ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಸಭೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಎಪ್ಪತ್ತೆಂಟು ಲಕ್ಷ ರೂಪಾಯಿಗಳ ಉಳಿತಾಯ ಬಜೆಟ್ ಅನ್ನು ಆಡಳಿತಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಮಂಡಿಸಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅಂದಾಜು ಆದಾಯ ಎಂಬತ್ತಾರು ಕೋಟಿ ತೊಂಬತ್ತೆರಡು ಲಕ್ಷದ ಐವತ್ತೊಂದು ಸಾವಿರ ರೂಪಾಯಿ, ಅಂದಾಜು ವೆಚ್ಚದಲ್ಲಿ ಎಂಬತ್ತಾರು ಕೋಟಿ ಹದಿನಾಲ್ಕು ಲಕ್ಷದ ಐವತ್ತೊಂದು ಸಾವಿರ ವ್ಯಯ ಹಾಗೂ ಎಪ್ಪತ್ತೆಂಟು ಲಕ್ಷ ರೂಪಾಯಿಗಳ ಉಳಿತಾಯ ತೋರಿಸಲಾಗಿದೆ ಎಂದರು. ಬಜೆಟ್ನಲ್ಲಿ ಕುಡಿಯುವ ನೀರು, ಬೀದಿ ದೀಪ, ರಸ್ತೆ ಹಾಗೂ ಚರಂಡಿ ನಿರ್ವಹಣೆ, ಉದ್ಯಾನ ಹಸರೀಕರಣ, ಸಾರ್ವಜನಿಕ ಸೌಲಭ್ಯಗಳು, ಪರಿಶಿಷ್ಟ ಜಾತಿ ಮತ್ತು ಪಂಗಡ ಹಾಗೂ ಹಿಂದುಳಿದವರ ಅಭಿವೃದ್ಧಿಗೂ ಅನುದಾನವನ್ನು ಮೀಸಲಿಡಲಾಗಿದೆ. ಇನ್ನು ಬಜೆಟ್ ಮಂಡನೆಗೂ ಮುನ್ನ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಸದಸ್ಯರು ಒತ್ತಾಯಿಸಿದರು. ಪೌರ ಕಾರ್ಮಿಕರಿಗೆ ಬಾಕಿ ವೇತನ ಮತ್ತಿತರ ಸೌಲಭ್ಯಗಳನ್ನು ಒದಗಿಸುವಂತೆ ಸದಸ್ಯರು ಮನವಿ ಮಾಡಿದರು. ಕಳೆದ ವರ್ಷದ ಬಜೆಟ್ನಲ್ಲಿ ಬೀದಿ ದೀಪ, ಕುಡಿಯುವ ನೀರು, ರಸ್ತೆ, ಚರಂಡಿಗಳಿಗೆ ನಿಗದಿಪಡಿಸಿದ್ದ ಆದಾಯ, ಖರ್ಚು, ಉಳಿತಾಯ ವಿವರಗಳನ್ನು ನೀಡಬೇಕು ಎಂದು ಸದಸ್ಯ ಅಕ್ಷಯ್ ಕುಮಾರ್ ಹೇಳಿದರು. ಬಜೆಟ್ನಲ್ಲಿ ಯಾವುದಾದರೂ ಬಾಬತು ಬಿಟ್ಟು ಹೋಗಿದ್ದರೆ ಅಥವಾ ಇನ್ನೂ ಹೆಚ್ಚು ಹಣ ಬೇಕಾದರೆ ಹೊಸದಾಗಿ ಯಾವುದನ್ನಾದರೂ ಸೇರಿಸಬೇಕಾ ಎಂಬ ಬಗ್ಗೆ ಸದಸ್ಯರು ಚರ್ಚೆ ನಡೆಸಬೇಕು ಎಂದು ಜಿಲ್ಲಾಧಿಕಾರಿ ರವೀಂದ್ರ ಸಲಹೆ ನೀಡಿದರು.
ಈಗಾಗಲೇ ಅದನ್ನ ತಮಗೆ ನಾನು ಕೊಟ್ಟಿದ್ದೇನೆ. ವಿಷಯ ಸಂಖ್ಯೆ ಎರಡು, ಮೇ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಜಮಾ ಖರ್ಚುಗಳ ಮಹತ್ವ ಬಗ್ಗೆ ಚರ್ಚಿಸಿ ತೀರ್ಮಾನಿಸಿಕೊಳ್ಳುವ ವಿಚಾರ ತಮಗೆ ಇದೆ. ಅಲ್ಲಿ ಎಲ್ಲ ಆದ್ಮೇಲೆ ದಯವಿಟ್ಟು ಏನಿದ್ರೆ ಅದ್ರ ಮೇಲೆ ನೀವು ಕ್ವಶನ್ಸ್ ರೈಸ್ ಮಾಡಬಹುದು. ವಿಷಯ ಸಂಖ್ಯೆ ಮೂರು, ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕರವರೆಗೆ ಜನನ ಮರಣಗಳ ಹಾಗೂ ಜಿ- ನಿರ್ಜೀವ ಜನನಗಳ ಓದಿ ರೆಕಾರ್ಡ್ ಮಾಡುವ ವಿಚಾರ. ವಿಷಯ ಸಂಖ್ಯೆ ನಾಲ್ಕು, ಈ ಕೆಳಕಂಡ ಕ್ರಿಯಾ ಯೋಜನೆ ಪರಿಶುದ್ಧ ಕ್ರಿಯಾ ಯೋಜನೆಗಳನ್ನು ಘಟನೋತ್ತರ ನಿರೀಕ್ಷಣಾತಿ ಮಂಜೂರು ಮೇರೆಗೆ ಈಗಾಗಲೇ ಮೊನ್ನೆ ಜಿಲ್ಲಾಧಿಕಾರಿಗಳು ತುರ್ತಿರೋದ್ರಿಂದ ನಾವೀಗಾಗಲೇ ಮಂಜೂರಾತಿಯನ್ನು ನಾವು ಪಡೆದುಕೊಂಡು ಕಾರ್ಯೋನ್ಮುಖರಾಗಿದ್ದೇವೆ. ಅದನ್ನು ಸಭೆ ಮುಂದೆ ನಾನು ಮಂಡಿಸಲಿದ್ದೇನೆ. ದಿನಾಂಕ ಆರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಹದಿನಾಲ್ಕನೇ ಯೋಜನೆ ಮೂಲ ಅನುದಾನ ಉಳಿಕೆ ಮೊತ್ತ ಎಂಬತ್ತೇಳು ಪಾಯಿಂಟ್ ಒಂದು ಒಂಬತ್ತು ಲಕ್ಷಗಳಲ್ಲಿ ಹಾಗೂ ಬದಲಿ ಕಾಮಗಾರಿಗಳು ರು ಅರವತ್ತೇಳು ಪಾಯಿಂಟ್ ಐದು ಲಕ್ಷಗಳು ಒಟ್ಟು ನೂರ ಐವತ್ನಾಲ್ಕು ಪಾಯಿಂಟ್ ಆರು ಒಂಬತ್ತು ಲಕ್ಷ ರುಗಳ ಪರಿಶುದ್ಧ ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸುವುದು. ದಿನಾಂಕ ಆರು ಎರಡು ಇಪ್ಪತ್ನಾಲ್ಕು ರಂದು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಹದಿನಾಲ್ಕನೇ ಹಣಕಾಸಿನ ಮೂಲ ಅನುದಾನ ಉಳಿಕೆ ಮೊತ್ತ ಅರವತ್ತೆರಡು ಪಾಯಿಂಟ್ ಏಳು ಎಂಟು ಲಕ್ಷಗಳ ಬದಲು ಬದಲಿ ಕಾಮಗಾರಿ ಮೊತ್ತ ಎಪ್ಪತ್ಮೂರು ಲಕ್ಷ ರುಗಳನ್ನು ನೂರ ಮೂವತ್ತೈದು ಪಾಯಿಂಟ್ ಏಳು ಎಂಟು ಲಕ್ಷಗಳ ಪರಿಶುದ್ಧ ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸುವುದು. ದಿನಾಂಕ ಆರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಹದಿನೈದನೇ ಹಣಕಾಸು ಮೂಲ ಅನುದಾನ ಉಳಿಕೆ ಮೊತ್ತ ಅರವತ್ತಾರು ಪಾಯಿಂಟ್ ಒಂದು ಐದು ಲಕ್ಷಗಳ ಬದಲಿ ಕಾಮಗಾರಿಗಳಲ್ಲಿ ಉಳಿತಾಯ ಮೊತ್ತದ ರು ನಲವತ್ತೇಳು ಲಕ್ಷಗಳ ಒಟ್ಟು ಒಂದು ಒಂದು ಮೂರು ಪಾಯಿಂಟ್ ಒಂದು ಐದು ಲಕ್ಷಗಳ ಪರಿಷ್ಕೃತ ಯೋಜನೆಯನ್ನು ಅನುಮೋದನೆ ನೀಡುವುದು.
ಟೆಂಡರ್ ಕರೆದು ಇಂಥ ವಿವಿಧ ಹಂತಗಳಲ್ಲಿರ್ತಕ್ಕಂಥ ಎಲ್ಲವನ್ನು ಕೂಡ ಎಲ್ಲ ವಿಷಯಗಳನ್ನ ಗಮನಕ್ಕೆ ತಗೊಂಡ್ಬಂದು ಇಲ್ಲಿಂದ ನಾವು ಅನುಮೋದನೆಯನ್ನ ಪಡ್ಕೊಂಡಿದ್ದೀವಿ. ಹಾಗಾಗಿ ಈ ಎರಡು ವಿಷಯಗಳಿಗೆ ಸಂಬಂಧಪಟ್ಟಂತೆ ತಾವೆಲ್ಲರೂ ಕೂಡ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿದ್ದೀರ, ನಮ್ಮ ಗಮನಕ್ಕೆ ತಂದಿದ್ದೀರಿ, ನಾನು ನೋಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸೂಕ್ತವಾದ ರೀತಿಯಲ್ಲಿ ಕ್ರಮವಹಿಸುವ ಬಗ್ಗೆ ನಾನು ಕ್ರಮ ತೆಗೆದುಕೊಳ್ತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಬಜೆಟ್ ಮೀಟಿಂಗ್ ನಲ್ಲಿ ತಾವೆಲ್ಲರೂ ಕೂಡ ಬಂದು ಭಾಗಿಯಾಗಿ ಎಲ್ಲರೂ ಕೂಡ ಹಾಗೆ ಇದಾಗಿ ಪಾರ್ಟಿಸಿಪೇಷನ್ ಮಾಡಿದ್ದಾರೆ. That is very important. ಹಾಗಾಗಿ ನಿಜವಾಗ್ಲೂ ಕೂಡ ಇದೊಂದು ಒಳ್ಳೆಯ ಸಭೆ ಇದು. ಹಾಗಾಗಿ ಭಾಗವಹಿಸಿದಂತ ಗೌರವಾನ್ವಿತ ಎಲ್ಲ ನಗರಸಭಾ ಸದಸ್ಯರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಸಾಲಿನ ಬಜೆಟ್ ವರದಿಯ ಅಂದಾಜು ಖರ್ಚು ರು ಎಂಬತ್ತಾರು ಕೋಟಿ ಹದಿನಾಲ್ಕು ಲಕ್ಷ ಐವತ್ತೊಂದು ಸಾವಿರ ರೂಪಾಯಿ. ಚಿಂತಾಮಣಿ ನಗರಸಭೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ವರದಿಯ ಅಂದಾಜು ಉಳಿತಾಯ ಎಪ್ಪತ್ತೆಂಟು ಲಕ್ಷ. ಬಜೆಟ್ ಅಂತಿಮ ವರದಿ. ವೇತನ ಮತ್ತು ವಿದ್ಯುತ್ ಅನುದಾನ ಪೌರಾಡಳಿತ ನಿರ್ದೇಶಕರಿಂದ ನಗರಸಭೆ ಸಿಬ್ಬಂದಿಗಳ ವಿವರದ ವಿವರಗಳೊಂದಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವೇತನದ ವಿವರವನ್ನು ಅನು ಅನುದಾನ ಬಿಡುಗಡೆಗಾಗಿ ಕೋರಲಾಗಿದ್ದು, ಅದರಂತೆ ಮಾಹಿತಿಯನ್ನು ಸಿದ್ಧಪಡಿಸಿ ಸಲ್ಲಿಸಿರುವ ತಖ್ತೆಯ ಆಧಾರದ ಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವೇತನದ ಒಟ್ಟು ಅನುದಾನ ಮುನ್ನೂರ ಎಪ್ಪತ್ ಮುನ್ನೂರ ಎಪ್ಪತ್ತೈದು ಲಕ್ಷವನ್ನು ಅಂದಾಜಿಸಿ ಕೆಳಕಂಡಂತೆ ಕಾರ್ಯವಾರು ಹಂಚಿಕೆ ಮಾಡಲಾಗಿದೆ. ಆಡಳಿತ ಶಾಖೆ ಈ ಸಲ ನಿರೀಕ್ಷೆ ಎಪ್ಪತ್ತೈದು ಲಕ್ಷ, ಲೋಕೋಪಯೋಗಿ ಕಾಮಗಾರಿ ಶಾಖೆ ಹದಿನೈದು ಲಕ್ಷ, ಆರೋಗ್ಯ ಶಾಖೆ ಹದಿನೈದು ಲಕ್ಷ, ನೈರ್ಮಲೀಕರಣ ಮತ್ತು ಘನತ್ಯಾಜ್ಯ ವಸ್ತು ನಿರ್ವಹಣೆ ಶಾಖೆ ಎರಡು ಕೋಟಿ, ನೀರು ಸರಬರಾಜು ಶಾಖೆ ನಲವತ್ತೈದು ಲಕ್ಷ, ರಾಜಸ್ವ ಕಂದಾಯ ಶಾಖೆ ಇಪ್ಪತ್ತೈದು ಲಕ್ಷ, ಒಟ್ಟು ನಿರೀಕ್ಷೆ ಮೂರು ಕೋಟಿ ಎಪ್ಪತ್ತೈದು ಲಕ್ಷ. ಎರಡನೇದು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ರಾಜ್ಯ ಬಜೆಟ್ನಲ್ಲಿ ಒಟ್ಟು ಸಾವಿರದ ಇನ್ನೂರ ಐವತ್ತು ಲಕ್ಷ ವಿದ್ಯುತ್ ಅನುದಾನವನ್ನು ಘೋಷಿಸಿದ್ದು, ಈ ಸಾಲಿನಲ್ಲಿ ಕೆಳಕಂಡಂತೆ ಕಾರ್ಯವಾರು ಹಂಚಿಕೆ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಿರೀಕ್ಷೆ.